Guys, welcome back to ManjulaSanjay YouTube channel. ಇದು ಇವತ್ತಿನ ಪುಟ್ಟ ರಂಗೋಲಿ, ಪೂರ್ತಿ ಹ್ಯಾಂಡಲ್ಲಿ ಫ್ರೀ ಹ್ಯಾಂಡಲ್ಲಿ ಬಿಡಿಸಿರೋ ರಂಗೋಲಿ. ಈ ಥರ ರಂಗೋಲಿಗಳು ತುಂಬ ಚೆನ್ನಾಗಿ ಬಿಡ್ಬೋದು. ಈಗ ಇದೆಲ್ಲ ಯೂಟ್ಯೂಬಲ್ಲಿ ಕೂಡ ಬರ್ತಾ ಇದೆ. ಯಾರಿಗೆಲ್ಲ ರಂಗೋಲಿ ಬಿಡೋಕ್ಕೆ ಬರಲ್ಲ ಅವರು ನೋಡಿ ಕಲಿಬೋದು. ಇನ್ನು ಇವತ್ತು ಗುರುವಾರ, ಸೊ ನನ್ನ ಗಾಡಿಗೆ ಪೂರ್ತಿ ಎಕ್ಸ್ಟ್ರಾ ಸೇರಿದೆ, ಅಂದರೆ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ಗಳೆಲ್ಲ ಏನಿದೆ ಸೊ ಮಾಡಿಸ್ಬೇಕಿತ್ತು. ಸೊ ಸಂಜೆ ಹೋಗಬೇಕು ಸಂಜೆ ಹೋಗಬೇಕು ಅಂತೇಳಿ ಮೂರು ದಿನದಿಂದ ಅಂದ್ಕೊಂಡಿದ್ದೆ, ಬಟ್ ಹೋಗೋಕ್ಕಾಗ್ತಿರ್ಲಿಲ್ಲ ಅಂತೇಳಿ ಇವತ್ತು ಹೋಗೋಣ ಅಂತೇಳಿ ಹೊರಟಿದ್ದೆ. ದಸರಾ ಲೈಟಿಂಗ್ಸ್ಗೆ ಆಲ್ರೆಡಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ, ನೋಡೋದಕ್ಕೊಂದು ಚೆನ್ನಾಗಿದೆ. ನೋಡೋಣ ಈ ಸಲ ಏನೇನು ವೆರೈಟಿ ಮಾಡ್ತಾರೆ ಅಂಥೇಳಿ. ಇನ್ನು ಆನ್ the way ಹೋಗಬೇಕಾದ್ರೆ ಇದು ರಾಘವೇಂದ್ರ ಟೆಂಪಲ್ಲು. ಸೊ ಇಲ್ಲಿಗೆ ಬಂದು ತುಂಬ ದಿನ ಆಗಿತ್ತು. ಸರಿ ಬರೋದು ಬಂದಿದ್ದೀನಿ, ಒಂದು ಸಲ ದೇವ್ರ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಇಲ್ಲಂತೂ ರಶ್ ಅಂತೂ ತುಂಬ ಜನ ಇದ್ದಾರೆ. ಪ್ರತಿ ವಾರ ಗುರುವಾರ ಇಲ್ಲಿ ಯಾವಾಗಲೂ ಇದೇ ಥರ ರಶ್ ಇರುತ್ತೆ. ಅದರಲ್ಲೂ ಆರಾಧನೆಲಂತೂ ತುಂಬಾ ರಶ್ ಇರುತ್ತೆ. ಅಷ್ಟು ಚೆನ್ನಾಗಿ ಇಲ್ಲಿ ಪೂಜೆ ಮಾಡ್ತಾರೆ. ಸೊ ನನಗೂ ಕೂಡ ಖುಷಿ ಆಯಿತು ಬಂದು. ಸೊ ಬರ್ತಿದ್ದಂಗೆ ಮಹಾಮಂಗಳಾರತಿ ಸಿಕ್ತು. ಎಲ್ಲ ಇನ್ನೂ ಅಲಂಕಾರ ಮಾಡಿಲ್ಲ. ಅಲಂಕಾರಕ್ಕೆ ಬೇಕಾಗಿರುವಂತಹ ಹೂಗಳನ್ನು ಭಕ್ತಾದಿಗಳು ಕೊಡೋರು ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ಈ ಥರ ಅಲಂಕಾರ ಮಾಡಿ ಪೂಜೆ ಮಾಡಿದ್ದಾರೆ. ನೋಡೋದಕ್ಕಂತೂ ಖುಷಿ ಇದೆ. ಇನ್ನು ಆನ್ the way ಅದೇ ರೋಡಲ್ಲಿ ಬಂದೆ ಅಂತ ಬಂದೆ. ತುಂಬ ದಿನಗಳಾಗಿತ್ತು ಈ ದೇವಸ್ಥಾನಕ್ಕೆ ಬಂದು. ಇಲ್ಲಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ರಾಘವೇಂದ್ರ ಸ್ವಾಮಿ ನೆನೆಸ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಹೋಯಿತು ಅಂದರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ. ಈಗಂತೂ ಮಂತ್ರಾಲಯದಲ್ಲಿ ತುಂಬ ರಶ್ ಇರುತ್ತೆ. ಇನ್ನು ದಸರಾ ಹಾಲಿಡೇಸು ಮತ್ತು ಆವಾಗಂತೂ ಮಂತ್ರಾಲಯದಲ್ಲಿ ತುಂಬ ರಶ್ ಇರುತ್ತೆ. ಸೊ ನಾವು ಹೋಗಬೇಕು ಅನ್ನೋ ಪ್ಲ್ಯಾನಿಂಗ್ ಇದೆ, ನೋಡೋಣ. ತುಂಬ ರಶ್ ಇದ್ರಂತೂ ಹೋಗೋಕ್ಕಾದ ಆಗೋದಿಲ್ಲ. ಇಲ್ಲ ಅಂದರೆ ಒಂದು ವಿಸಿಟ್ ಮಾಡ್ಬಿಟ್ಟು ಬರಬೇಕು. ತುಂಬ ದಿನ ಆಯಿತು. ಆಲ್ರೆಡಿ ನಾನು ಎರಡು ಸಲ ಹೋಗಿ ಬಂದಿದ್ದೀನಿ ಮಂತ್ರಾಲಯ. ಇನ್ನೊಂದು ಸಲ ಹೋದರೆ ಅದು ಮೂರನೇ ಸಲ ಆಗುತ್ತೆ. ನೋಡೋಣ, ಟೈಮ್ ಆದರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ದೇವಸ್ಥಾನದಲ್ಲಿ ಮೇನಾಗಿ ಗರ್ಭಗುಡಿ ಏನಿದೆ, ಸೊ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಅಲ್ಲಿ ಮಂಗಳಾರತಿ ತೊಗೊಂಡು ಅದರಿಂದ ನೆಕ್ಸ್ಟ್ ಬಂದೋದಾದರೆ ಸೊ ನಾವು ಅರ್ಚನೆ ಏನಾದ್ರು ಮಾಡೋದಿದ್ರೆ ಮಾಡಿಸ್ಬೋದು. ಇನ್ನು ಅದು ತುಂಬ ಜನ ಮಾಡಿಸೋರು ಮಾಡಿಸ್ತಾರೆ. ಇಲ್ಲಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವಾಗಲೂ ರಶ್ ಇರುತ್ತೆ. ಗುರುವಾರ ಅಂತೂ ಇಷ್ಟು ಜನ ಇದ್ದೇ ಇರ್ತಾರೆ. ಇನ್ನು ಕೆಲವೊಂದು ವಿಶೇಷ ದಿನಗಳಲ್ಲಿ ಪೂಜೆ ಮಾಡಿಸೋರೆಲ್ಲ ಮಾಡಿಸ್ತಾರೆ. ಇದು ಮೇನ್ ರೋಡಲ್ಲೇ ಇರೋದ್ರಿಂದ ಸೊ ಕ ಇದು ಯಾರು ಗೊತ್ತಿರಲ್ಲ ಅವರು ನೋಡ್ಬೋದು. ಸೇಮು ರಾಘವೇಂದ್ರ ಟೆಂಪಲ್ಲು ನನಗೆ ಗೊತ್ತಿರೋ ಹಂಗೆ ಇಲ್ಲೊಂದಿದೆ. ಇದನ್ನು ಬಿಟ್ಟರೆ ಜಯಲಕ್ಷ್ಮೀಪುರಮಲ್ಲೊಂದಿದೆ. ಸೊ ನಾನು ಅಲ್ಲಿಗಿಂತ ಜಾಸ್ತಿ ಇಲ್ಲೇ ಬಂದಿರುವಂಥದ್ದು. ಇನ್ನು ದೇವ್ರ ಪೂಜೆ ಆದಮೇಲೆ ತೀರ್ಥ ಪ್ರಸಾದ. ತೀರ್ಥ ಪ್ರಸಾದ ತೊಗೊಳೋದಕ್ಕೆ ಒಂದು ಬೇರೆ ಜಾಗ ಮಾಡಿದ್ದಾರೆ, ಅಲ್ಲೂ ಚೆನ್ನಾಗಿದೆ. ತೀರ್ಥ ತೊಗೊಂಡ್ಮೇಲೆ ಹ್ಯಾಂಡ್ ವಾಶ್ ಮಾಡೋದಕ್ಕೂ ಕೂಡ ಅಲ್ಲೇ ಚೆನ್ನಾಗಿ ಇದು ಮಾಡಿದ್ದಾರೆ. ಅದಾದಮೇಲೆ ಮುಖ್ಯವಾಗಿ ರಾಘವೇಂದ್ರ ಟೆಂಪಲಲ್ಲಿ ನಾವು ತೊಗೋಬೇಕಾಗಿರುವುದು ಅಕ್ಷತೆ. ಸೊ ನಾನು ಅಕ್ಷತೆ ತೊಗೊಂಡು ತೀರ್ಥ ತೊಗೊಂಡು ಕೆಲವೊಂದು ವಿಶೇಷ ಪೂಜೆಗಳ ಬಗ್ಗೆ ಎಲ್ಲ ಹಾಕಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಓದ್ಕೊಂಡು ಅಲ್ಲೇ ಒಂದು ಐದು ನಿಮಿಷ ಕೂತು ನೆಕ್ಸ್ಟು ನನ್ನ ಕೆಲಸಕ್ಕೆ ಬಂದಿದ್ದು ಮಹಾವೀರ ಆಟೋ ಸ್ಪೇರ್ಸು. ಸೊ ನನ್ನ ಗಾಡಿಗೆ ಎಲ್ಲ ಎಕ್ಸ್ಟ್ರಾ ಸೇ ಸ್ಪೇರ್ಸ್ ಏನಿದೆ ಸೊ ಹಾಕ್ಸೋಣ ಅಂತೇಳಿ ಬಂದೆ. ಸುಮಾರು ಜನ ನಂತರನೇ ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ಜನ ಆಲ್ರೆಡಿ ಹಾಕ್ಸ್ತಾಯಿದ್ರು. ಸೊ ನನಗೇನು ಬೇಡ ಅಂತ ಅನ್ನಿಸ್ತಿತ್ತು, ಬಟ್ ಹಾಕ್ಸಿದ್ರೆ ಒಳ್ಳೆಯದು ಅಂತ ಹೇಳಿದ್ರು. ಸರಿ, ಹಾಗಾಗಿ ಮ್ಯಾಟು, ಸೀಟ್ಗೆ ಎಕ್ಸ್ಟ್ರಾ ಒಂದು ಕವರು, ಸೊ ಎಲ್ಲ ಹಾಕ್ಸೋಣ ಅಂತೇಳಿ ತೊಗೊಂಡೆ. ಶೋರೂಮಲ್ಲೇ ಹಾಕಿಸ್ಬೋದಿತ್ತು, ಬಟ್ ಶೋರೂಮಲ್ಲಿ ಸ್ವಲ್ಪ ತುಂಬ ಕಾಸ್ಟ್ಲಿ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಬೇಡ, ಸೊ ಇಲ್ಲಿ ಮಾಡಿದ್ರೆ ಬೆಸ್ಟು ಅಂತೇಳಿ ನಮ್ಮ ಮನೆಯವರೆಲ್ಲ ಹೇಳಿದ್ರು ಅಂತೇಳಿ ಇಲ್ಲಿಗೆ ಬಂದೆ. ಇಲ್ಲಿ ಏನಿದೆ ಆಕ್ಸೆಸರೀಸು ಅದು ಕೂಡ ಕಡೆಯಲ್ಲಿ ಸಿಗುತ್ತೆ. ಜೊತೆಗೆ ಒಬ್ಬರಿಗೆ ಏನಿದೆ ಒಂದು ಗಾಡಿಗೆ ಎಷ್ಟು ಅಂತ ಒಬ್ಬರಿಗೆ ಕೂಲಿ ಅಂತ ಕೊಟ್ಟರೆ ಅವರು ನೀಟಾಗಿ ಹಾಕ್ಕೊಡ್ತಾರೆ. ಇನ್ನು ನನ್ನ ಗಾಡಿದು ಏನಿತ್ತು ಎಲ್ಲ ನೀಟಾಗಿ ಎಲ್ಲ ಹಾಕಿಸ್ಕೊಂಡು ಮ್ಯಾಟೆಲ್ಲ ಹಾಕಿಸ್ಕೊಂಡು ಇನ್ನು ಅಲ್ಲಿಂದ ಹೊರಟಿದ್ದೆ ನನ್ನ ಆಫೀಸ್ಗೆ. ಇನ್ನು ನನ್ನ ಆಫೀಸಲ್ಲಿ ಕೆಲವೊಂದು ಫಾಲೋಪಿಂಗ್ ವರ್ಕ್ ಇತ್ತು ಅಂತೇಳಿ ವರ್ಕೆಲ್ಲ ಮುಗಿಸ್ಕೊಂಡು ಇನ್ನು ಅಲ್ಲಿಂದ ಹೊರಟೆ. ಇನ್ನು ಫ್ರೆಂಡ್ ಮನೆಗೆ ಹೋಗೋಣ ಅಂತೇಳಿ ಈವ್ನಿಂಗ್ ಫ್ರೆಂಡ್ ಮನೆಗೆ ಹೋದೆ. ಇನ್ನು ಅಲ್ಲಿಂದ ಸ್ವಲ್ಪ ಹೊತ್ತಿದ್ದು ಸಂಜೆ ಕಾಫಿ ಟೀ ಎಲ್ಲ ಕುಟ್ಕೊಂಡು ಇನ್ನು ಒಂದು ರೌಂಡು ಸಿಟಿಗೆ ಹೋಗೋಣ ಅಂತೇಳಿ ಸಿಟಿಗೆ ಅಂತ ಹೊರಟ್ವಿ. ಸೊ ಇದು ಪಡವರಳ್ಳಿ ಸಿಗ್ನಲಲ್ಲಿ ಮಾಡಿರುವಂತಹ ಲೈಟಿಂಗ್ಸು, ಇಷ್ಟು ಲೈಟಿಂಗ್ಸ್ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಫುಲ್ಲು ರೋಡು ಚೆನ್ನಾಗಿದೆ. ಇನ್ನು full lightings, Dasara lightings on ಮಾಡಿದ್ರೆ ಇನ್ನೆಷ್ಟು ಚೆನ್ನಾಗಿರುತ್ತೆ ನೋಡಬೇಕು. ಇನ್ನು ಅಲ್ಲಿಂದ ನಾವು ಬಂದಿದ್ದು ಇದು ಕೆ ಟಿ ಸ್ಟ್ರೀಟ್ ಒಳಗಡೆ. ಸೊ ಇಲ್ಲಿ ಇದು ಸಿಲ್ವರ್ ಅಂಗಡಿ, ಅಂದರೆ ಸಿಲ್ವರಲ್ಲಿ ಮಾಡಿರುವಂತಹ ಜ್ಯುವೆಲರ್ಸು, ಚಿನ್ನದ್ದು ನೀರಲ್ಲಿ ಮಾಡಿರ್ತಾರೆ.
ಇವರೇ ನಮ್ ಚಂದ್ರು, ಇದೇ ನಮ್ಮ ಅಂಗಡಿ, ಬಟ್ ವೇಸ್ಟ್ ಅಲ್ಲಿ ವೇಸ್ಟ್ ಏ ಇಲ್ಲ, ತುಂಬಾ ಹಾರ್ಟ್ಲಿ ತುಂಬಾ ಕೆಟ್ಟ ಮನ್ಸು.
ಸೊ ಇಬ್ಬರು ಮೂರು ಜನ ಕೇಳಿದ್ರು ಬ್ಯಾಂಗಲ್ಸ್ಗಳು ಬೇಕಿತ್ತು ಅಂತೇಳಿ. ಸೊ ಮತ್ತು ಪೆಂಡೆಂಟ್ ಬೇಕು ಅಂತ ಕೇಳಿದರು.
ಕೊಡಿ
ಸೊ ಅವ್ರಿಗೋಸ್ಕರ ಯಾವ್ಯಾವ ಡಿಸೈನ್ಸ್ ಇದೆ ನೋಡೋಣ ಅಂತೇಳಿ ಇಲ್ಲಿಗೆ ಬಂದ್ವಿ.
ಡಾಲರ್ ಡಾಲರ್ ಕೊಡಿ, ಡಾಲರ್ ಕೊಡ್ತೀನಿ, ಡಾಲರ್ ಕೊಡ್ತೀನಿ ಪರವಾಗಿಲ್ಲ.
ಕೆಲವೊಂದು ಡಿಸೈನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಸೊ ನೋಡಿದ ತಕ್ಷಣ ನನಗೂ ತುಂಬ ಇಷ್ಟ ಆಯಿತು.
ಒಂದು ಸಾವಿರ ಕೊಂಡ್ ಸಾಕು.
ಜುಮ್ಕಿಗಳಂತೂ ಸಖತ್ತಾಗಿತ್ತು. ನನಗೆ ಈ ಥರ ಮುತ್ತಿನ ಹಾರಗಳಂದರೆ ತುಂಬ ಇಷ್ಟ.
ನೀವೇ ನನಗೆ ಕೊಡಬೇಕು.
ಸೊ ಇದು ಆಲ್ರೆಡಿ ಯಾರಿಗೂ ಅಂತ ಮಾಡಿಟ್ಟಿರೋದಂತೆ. ಸೊ ಇಷ್ಟ ಆಯಿತು. ಇವಾಗೆಲ್ಲ ಸ್ಯಾರಿ ವೇರ್ ಮಾಡಿದ್ರೆ ಅದರಲ್ಲೂ ತ್ರೀ ಡಿ ಮೈಸೂರು ಸಿಲ್ಕ್ಗಳು ತುಂಬ ಯೂಸ್ ಮಾಡೋದ್ರಿಂದ ಸೊ ಅದಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹ್ಮ್ Fifty rupees.
Long ಹಾರ, ಶಾರ್ಟು ಪ್ರತಿಯೊಂದು ಇದೆ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಇದರಲ್ಲೂ ಚೆನ್ನಾಗಿದೆ. ಇನ್ನು ನಾವೆಲ್ಲ ನೋಡ್ತಾ ಇದ್ವಿ. ಅಷ್ಟರಲ್ಲಿ ಇವರು ಆಪ್ತ ಮಿತ್ರದಲ್ಲಿ ಮಾಡಿರುವಂತಹ ಡ್ಯಾನ್ಸರ್ ರಾಮನಾಥ್ ಅವರು, ಇವರು ಅವರ ಫ್ರೆಂಡ್ ಅಂತೆ.
ಹ್ಮ್
ಸೊ ಅಂಗಡಿಗೆ ವಿಸಿಟ್ ಮಾಡಿದರು ಅಂತೇಳಿ ನಾವು ಒಂದು ಕೆಲವೊಂದು ಫೋಟೋಸ್ ತೊಗೊಂಡು ನಮಗೆ ಬೇಕಾಗಿರುವಂತಹ ಪೆಂಡೆಂಟು ಅಲ್ಲಿ ಸಿಗಲಿಲ್ಲ.
ಎಷ್ಟು ಬಂದಿದೆ ಅದು?
ಸೊ ನೆಕ್ಸ್ಟ್ ಟೈಮ್ ಬರತ್ತೆ ಅಂತ ಹೇಳಿದರು.
ಬರ್ತೀನಿ ಬಿಡಿ, ಬರ್ತೀನಿ ಬಿಡಿ, ನಾನೇ ಬರ್ತೀನಿ.
ಸೊ ಇನ್ನೊಂದು ಅಂಗಡಿ ನೋಡೋಣ ಅಂತೇಳಿ ಅಲ್ಲೇ ಪೂಜಾ ಜ್ಯುವೆಲರ್ಸಿಗೆ ಬಂದ್ವಿ.
ಬಿಲ್ ಬಂದಿದ್ಯಾ?
ಇದು ಕೂಡ ಹಾಗೇನೆ ಬೆಳ್ಳಿ ಐಟಮ್ಸ್ಗಳಿಗೆ ಚಿನ್ನದ ನೀರು ಹಾಕ್ಕೊಡುವಂತಹ ಅಂಗಡಿ.
ಹಾಂ ಹಾಂ ಹಾಂ.
ಬಟ್ಟು ಇಲ್ಲೂ ಕಲೆಕ್ಷನ್ಸ್ಗಳು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು ಅಂತ ಬಂದ್ವಿ. ನೋಡಿ, ಇದಂತೂ ಸಖತ್ತಾಗಿದೆ.
ಸೂಪರಾಗಿದೆ. ಸೊ ನನಗಂತೂ ಅದು ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಇದು ಈಗ ಹೊಸ್ದಾಗಿ ಇವರೆಲ್ಲ ಇದೆಲ್ಲ ಮಾಡಿಸಿರೋದಂತೆ. ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬರೋದಿದೆ, ಬರುತ್ತೆ ಅಂತ ಹೇಳ್ತಾಯಿದ್ರು. ನೋಡೋಣ ಈಗ ಸದ್ಯಕ್ಕಿರೋದ್ರಲ್ಲೇ ಯಾವ್ದು ಚೆನ್ನಾಗಿದೆ ಅಂತೇಳಿ. ನಮಗೆ ಮೇನಾಗಿ ಬೇಕಾಗಿರುವಂಥದ್ದು ಒಂದು ಕೂರ್ಗಿದ ಏನು ಡಾಲರ್ ಬರುತ್ತೆ ಪೆಂಡೆಂಟು, ಅದು ಬೇಕಾಗಿತ್ತು. ಮತ್ತು ಒಂದಿಬ್ಬರು ಬ್ಯಾಂಗಲ್ಸ್ ಬೇರೆ ಕೇಳಿದರು. ಸೊ ಅವ್ರಿಗೂ ಡಿಸೈನ್ಸ್ ಎಲ್ಲ ನೋಡೋಣ ಅಂತೇಳಿ ಬಂದ್ವಿ. ಇಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಜುಮ್ಕಿಗಳು ತುಂಬಾ ಚೆನ್ನಾಗಿದೆ, ವೆರೈಟಿ ಆಗಿದೆ. ಕೆಲವೊಂದು ಜುಮ್ಕಿ ಸ್ವಲ್ಪ ವೆಯ್ಟ್ ಇತ್ತು, ಅಷ್ಟು ವೆಯ್ಟ್ ಇದ್ದರೆ ಹಾಕ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ, ಕಷ್ಟ ಆಗುತ್ತೆ. ಲೈಟ್ ವೆಯ್ಟ್ ಇದ್ದರೆ ಯೂಸ್ ಮಾಡೋದಕ್ಕೂ ಬೆಸ್ಟು. ಇನ್ನು ಇವಾಗೆಲ್ಲ ಕಲರ್ಸು ಈ ಥರ ಮಣಿಗಳಿಗೆ ಪೆಂಡೆಂಟ್ ಹಾಕೊಳ್ಳೋದೇ ಫ್ಯಾಷನ್ನು. ತುಂಬ ಜನ ಇದನ್ನು ತೊಗೊಂಡೋಗ್ತಾ ಇದ್ದಾರೆ. ತುಂಬ ಜನ ಪೆಂಡೆಂಟ್ ತೊಗೊಂಡವ್ರಿಗೆ ಯಾವ ಥರ ಬೇಕು ಆ ಥರ ಪೋಣಿಸ್ಕೋತಾ ಇದ್ದಾರೆ. ಇವರೇ ಕೂಡ ನೀಟಾಗಿ ಪೋಣಿಸ್ಕೊಡ್ತಾರೆ. ಇದು ಕೂಡ ಸಿಟಿಲೇ ಕೇಟಿಸ್ಟೆಲ್ಲ ಇರುವಂಥದ್ದು. ನನಗಂತೂ ಅಂಗಡೀಲಿ ಎಲ್ಲ ಇದೆಲ್ಲ ಹಾರಗಳೆಲ್ಲ ನೋಡಿ ತುಂಬಾ ಖುಷಿ ಆಯಿತು, ತುಂಬಾ ಇಷ್ಟ ಆಯಿತು. ಈಗಂತೂ ಚಿನ್ನದ ರೇಟು ತುಂಬಾ ಜಾಸ್ತಿ ಆಗಿದೆ. ನಾವು ಚಿನ್ನ ತೊಗೊಳೋದಕ್ಕಂತೂ ಇಷ್ಟು ಲಾಂಗ್ ಹಾರಗಳೆಲ್ಲ ಚಿನ್ನ ಅಂತೂ ತೊಗೊಳೋದಕ್ಕಾಗಲ್ಲ. ಈ ಥರದಲ್ಲಿ ತೊಗೊಂಡು ಯೂಸ್ ಮಾಡ್ಬೋದು. ಪೆಂಡೆಂಟ್ ಹುಡ್ಕೋಣ ಅಂತೇಳಿ ನಮಗೆ ಬೇಕಾಗಿರೋ ಪೆಂಡೆಂಟ್ ಎಲ್ಲ ಹುಡುಕ್ತಾ ಇದ್ವಿ, ಬಟ್ ಸಿಗಲಿಲ್ಲ. ಅದಾದಮೇಲೆ ಜುಮ್ಕಿ ನೋಡೋಣ ಅಂತೇಳಿ ಜುಮ್ಕಿ ನೋಡ್ತಾ ಇದ್ದೀವಿ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂದರೆ ಜುಮ್ಕಿ ಫಿನಿಶಿಂಗ್ ಅಂತೂ ಸೇಮ್ ಚಿನ್ನದಲ್ಲಿ ಮಾಡುವಂತಹ ಜುಮ್ಕಿಗಳು ಯಾವ ಥರ ಫಿನಿಶಿಂಗ್ ಬರುತ್ತೆ ಸೇಮ್ ಅದೇ ಥರ ಇದೆ. ಡಿಸೈನ್ಸ್ಗಳು ಕೂಡ ತುಂಬ ಚೆನ್ನಾಗಿದೆ. ಅವ್ರು ಹೇಳ್ತಾಯಿದ್ರು ಇಲ್ಲಿರುವಂತಹ ಜುಮ್ಕಿ ಡಿಸೈನ್ನ ತೊಗೊಂಡೋಗಿ ಚಿನ್ನದಲ್ಲಿ ಮಾಡಿಸ್ಕೊಂಡಿರೋದು ಉಂಟು ಅಂತೇಳಿ. ನೋಡಿ ಎಷ್ಟು ವೆರೈಟಿ ಆಫ್ ಡಿಸೈನ್ಸ್ಗಳಿದೆ, ಸಖತ್ತಾಗಿದೆ. ನನಗಂತೂ ನೋಡಿದ ತಕ್ಷಣ ಫುಲ್ ಖುಷಿ ಆಯಿತು. ಇನ್ನು ನಾವು ಹತ್ತು ಗ್ರಾಮ್ ಚಿನ್ನ ತೊಗೊಳೋದಕ್ಕೆ ಇಲ್ಲಿ ಎಲ್ಲ ಪೂರ್ತಿ ಒಂದು ಸೆಟ್ಟು ಒಡವೆಗಳನ್ನೇ ಸಿಲ್ವರ್ದು ತೊಗೋಬೋದು. ಇನ್ನು ಅಲ್ಲಿಂದ ನೋಡಿ ಒಂದು ಪೆಂಡೆಂಟ್ ತೊಗೊಂಡು ಸೊ ನಾವು ಬಂದಿದ್ದೆ ಟಿ ಕೆಸ್ಗೆ. ಟಿ ಕೆಸ್ ಬಂದು ನಮ್ಮ ಒಂಟಿಕೊಪ್ಪಲಲ್ಲೇ ಇರುವಂಥದ್ದು. ಇದು ತುಂಬಾ ಫೇಮಸ್ ಆಗಿದೆ ಇವಾಗ. ಇಲ್ಲಿ ಸಿಗುವಂತಹ ದೋಸೆ ಎಲ್ರಿಗೂ ತುಂಬಾ ಇಷ್ಟ. ಮತ್ತು ಉದ್ದಿನವಡೆ ತುಂಬ ಚೆನ್ನಾಗಿರುತ್ತೆ, ಬಿಸಿಬೇಳೆಬಾತು ಚೆನ್ನಾಗಿರುತ್ತೆ. ಕೆಲವೊಂದು ಪುಡಿಗಳು ಕೂಡ ಸಿಗುತ್ತೆ, ಅಂದರೆ ಬಿಸಿಬೇಳೆಬಾತು ಪುಡಿ, ಪುಳಿಯೋಗರೆ ಪುಡಿ. ಮತ್ತು ನನಗಂತೂ ಇಲ್ಲಿ ಮಾಡುವಂತಹ ಪುಳಿಯೋಗರೆ ತುಂಬಾ ಇಷ್ಟ. ಇನ್ನು ಬಾಳೆ ಎಲೆ ಊಟ ಕೂಡ ಇದ್ರ ಮೇಲ್ಗಡೆ ಸಿಗುತ್ತೆ. ಸೊ ಮಧ್ಯಾಹ್ನ ಟೈಮ್ ಬಾಳೆ ಎಲೆ ಊಟ ಕೂಡ ಅಲ್ಲಿ ಮಾಡ್ಬೋದು. ಇನ್ನು ನಾವು ಆರ್ಡ್ರ್ ಮಾಡಿದ್ದು ದೋಸೆ. ದೋಸೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಸೆಟ್ ಮಸಾಲೆ ದೋಸೆ ಸಖತ್ತಾಗಿತ್ತು. ಇಬ್ಬರೂ ತಿನ್ಕೊಂಡು ಆರಾಮಾಗಿ ಅಲ್ಲಿಂದ ಮನೆಗೆ ಬಂದ್ವಿ.